ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ನೋಡಿ ಬಜ್ಜಿ ಮಾಡಲಿಕ್ಕೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಬಜ್ಜಿ ಮಾಡೋಣ ಅಂತ. ಚಳಿ, ಮಳೆ ಬರ್ತಿತ್ತು ಇಲ್ಲಿ ಸ್ವಲ್ಪ ಲೈಟಾಗಿ. ಈಗ ಬಜ್ಜಿ ಮಾಡಲಿಕ್ಕೆ ಈಗ ಕಡಲೆ ಹಿಟ್ಟು ಹಾಕೊಳ್ಳೋಣ. ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಚಿಲ್ಲಿ ಪೌಡ್ರು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೊಂದು ಚಿಟ್ಕಿ ಸೋಡಾ, ಸ್ವಲ್ಪ ಉಪ್ಪು ಸಾಕು. ತುಂಬ ಚಳಿ ಇತ್ತಲ್ಲ, ಅದಕ್ಕೆ ಇವತ್ತು ಮಾಡ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೋಬೇಕು, ಬಾಣಲೆ ಕಾಯಲಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಯಾಕೆ ಫ್ರೆಂಡ್ಸ್, ಎಲ್ಲ ಏನಾಯಿತು? ದಪ್ಪದ್ದು ಇದು ಆಲೂಗೆಡ್ಡೆ.
ಕೆಲ್ಸಕ್ಕೆ ಹೋಗಿ ಬಂದರೆ ನಮ್ಮ ಹುಡುಗಂದು ಇದೊಂದು ಪ್ರಾಬ್ಲಮ್, ಏನಾದರೂ ಮಾಡಿಕೊಡು ಅಂತ. ಸಾಕಾಗೋಗಿರುತ್ತೆ, ಏನೋ ಒಂದು ಮಾಡಬೇಕಲ್ಲ ಬಂದ ತಕ್ಷಣ ಅವನಿಗೆ. ಅದಕ್ಕೆ ಮಾಡಿಕೊಡ್ತಾಯಿದ್ದೀನಿ. ಬಜ್ಜಿ ಅಂದರೆ ಯಾರಿಗಿಷ್ಟ ಆಗಲ್ಲ? ಸಾಯಂಕಾಲ ಟೈಮು ಸ್ನ್ಯಾಕ್ಸ್ಗೆ ಮಕ್ಕಳುಗಳಿಗೆ ತುಂಬ ಇಷ್ಟ. ಬಟೋಟ, ಅದು ಬಟೋಟ ಬಜ್ಜಿ ಅಂದರೆ ಭಾಳ ಇಷ್ಟ. ನಮಗಂತೂ ತುಂಬಾ ಇಷ್ಟ. ಏನು ಮಾಡೋದು, ಮನೇಲಿ ಒಬ್ಬೊಬ್ಬರು ಇಬ್ಬಿಬ್ಬರು ಇದ್ದರೆ ಭಾಳ ಹಿಂಸೆ. ಮಾಡಬೇಕು, ಏನಾದರೂ ಮಾಡಬೇಕು. ಮಾಡೋಣ ಮಾಡೋಣ. ನಾನು ಲೈಟಾಗಿ ಹಾಕಿದ್ದೀನಿ ಸೋಡಾ, ಜಾಸ್ತಿ ಹಾಕಿಲ್ಲ, ಚೂರು ಹಾಕಿದ್ದೀನಿ. ಏಕೆಂದರೆ ಒಂದು ಸ್ವಲ್ಪ ಆಗಬೇಕು. ಆಗಲೇ ಕೆಂಪು ಬಣ್ಣ ಬಂದಿದೆ. ನೋಡಿ,
ಅಣ್ಣ, ಏನೈತೆ ಅಣ್ಣ ಅದು?
ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ.
ಅಣ್ಣ, ಅದು ಸಬ್ರಿ ಅಡ್ಗೆ ಏನೈತೆ ಅಣ್ಣ?
ಟೇಸ್ಟು ಸೂಪರಾಗಿದೆ. ಉಪ್ಪು ಖಾರ ಎಲ್ಲ ಸರಿ ಇದೆ.
ಗಾಡಿ ಫ್ರೀ ಐತೆ.
ಕೊನೆ ತನಕ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಕೊನೆ ತನಕ ವಿಡಿಯೋ ನೋಡಿ. ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.